ನಮಸ್ಕಾರ, ಈ ನಿಮ್ಮ Shukradeshe news update channel ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ನಾನು ಸಂಪಾದಕ ಎಂ ರಾಜಪ್ಪ ವ್ಯಾಸನಹಳ್ಳಿ. ದೇಶದ ಮಾಜಿ ರಾಷ್ಟ್ರಪತಿ ಸರ್ವಪಲ್ಲಿ ರಾಧಾಕೃಷ್ಣನ್ ರವರ ಮೌಲ್ಯ ಆದರ್ಶಗಳನ್ನು ಅಳವಡಿಸಿಕೊಳ್ಳುವಂತೆ ಶಾಸಕ ಬಿ ದೇವೇಂದ್ರಪ್ಪ ಶಿಕ್ಷಕರಿಗೆ ಕರೆ ನೀಡಿದರು. ಜಗಳೂರು ಪಟ್ಟಣದ ವಾಲ್ಮೀಕಿ ಭವನದಲ್ಲಿ ಶಿಕ್ಷಕರ ದಿನಾಚರಣೆ ಅಂಗವಾಗಿ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದರು. ಇದೇ ಸಂದರ್ಭದಲ್ಲಿ ವಿಶೇಷ ಉಪನ್ಯಾಸ ನೀಡಿದ ಸಹಾಯಕ ಪ್ರಾಧ್ಯಾಪಕ ಅರುಣ್ ಜೋಳದ ಕೂಡ್ಲಿಗೆ ಮತ್ತು ಕಾರ್ಯಕ್ರಮದಲ್ಲಿ ನಿವೃತ್ತ ಶಿಕ್ಷಕರಿಗೆ ಸನ್ಮಾನಿಸಿ ಗೌರವ ಸಮರ್ಪಣೆ ಮಾಡಲಾಯಿತು. ಅದ್ದೂರಿ ಮೆರವಣಿಗೆ ಕಾರ್ಯಕ್ರಮದಲ್ಲಿ ವಿವಿಧ ಗಣ್ಯಮಾನ್ಯರು ಪಾಲ್ಗೊಂಡಿದ್ದರು. ಹಾಗಾದರೆ ನಮ್ಮ ಚಾನಲ್ನಲ್ಲಿ ಮೂಡಿಬರುವ ಎಲ್ಲ ವಿಡಿಯೋಗಳನ್ನು ತಾವೇ ವೀಕ್ಷಣೆ ಮಾಡಿ.
ಅವರು ಗುರು ಅಂತ ಗುರುಗಳ ದಿನಾಚರಣೆಯನ್ನ ಈ ರಾಷ್ಟ್ರದಲ್ಲಿ ಬಹುಮುಖ ಪ್ರತಿಭೆ ಹೊಂದಿರತಕ್ಕಂಥ, ಶಿಕ್ಷಣ ಪ್ರೇಮಿಗಳಾಗಿರ್ತಕ್ಕಂಥ, ರಾಷ್ಟ್ರದ ಎಲ್ಲ ಉನ್ನತವಾಗಿರ್ತಕ್ಕಂಥ ಹುದ್ದೆಯನ್ನು ಅಲಂಕರಿಸಿರ್ತಕ್ಕಂಥ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ರವರು ಇದನ್ನು ಗುರುತಿಸಿ ನನ್ನ ಜನ್ಮ ದಿನಾಚರಣೆಯನ್ನ ನೀವೇನಾದರೂ ಆಚರಣೆ ಮಾಡಬೇಕು ಅಂತ ಇದ್ರೆ ಅದು ಗುರುವಿಗೆ ಸಲ್ಲಬೇಕು. ಹಾಗಾಗಿ ನನ್ನ ಜನ್ಮ ದಿನಾಚರಣೆಯನ್ನ ಶಿಕ್ಷಕರ ದಿನಾಚರಣೆಯಾಗಿ ಮಾಡಿ ಅನ್ನುವಂಥ ಹಿನ್ನೆಲೆಯಲ್ಲಿ ಇವತ್ತು ನೂರ ಮೂವತ್ತೇಳನೇ ಸರ್ವಪಲ್ಲಿ ರಾಧಾಕೃಷ್ಣರವರ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ವಿ. ಜೊತೆಗೆ ಸುದೀರ್ಘವಾಗಿ ಶಿಕ್ಷಕರ ಸೇವೆಯನ್ನ ಮಾಡಿ ನಿವೃತ್ತರಾದಂತರಿಗೆ ಪ್ರತಿ ವರ್ಷ ಈ ದಿನ ಸನ್ಮಾನ ಮಾಡುವಂಥ ಒಂದು ಸಂಪ್ರದಾಯ ಕೊಡೋಣ.
ರಾಧಾಕೃಷ್ಣನ್ ಸರ್ ಬಗ್ಗೆ ಆರಂಭದಲ್ಲಿ ಹೇಳಿದರು. ಸೊ ನಾನು ಅದನ್ನು ನಿಮ್ಗೆಲ್ರಿಗೂ ಗೊತ್ತಿರೋದ್ರಿಂದ ನಾನು ಹೆಚ್ಚು ವಿಸ್ತರಿಸಕ್ಕೆ ಹೋಗಲ್ಲ. ಬಹಳ ಮುಖ್ಯವಾಗಿ ಅವರೊಬ್ಬ ಫಿಲಾಸಫರ್, ಒಬ್ಬ ತತ್ವಶಾಸ್ತ್ರಜ್ಞ. ತತ್ವಶಾಸ್ತ್ರ ಅನ್ನೋದು ಎಲ್ಲ ತಿಳುವಳಿಕೆಯನ್ನು, ಎಲ್ಲ ಜ್ಞಾನವನ್ನು ವಿವರಿಸುವ ಒಂದು ತಾಯಿ ಇದ್ದ ಹಾಗೆ. ಫಿಲಾಸಫಿ ಅಂತಂದ್ರೆ ಅದೊಂದು ಎಲ್ಲವನ್ನು ವಿವರಿಸಬಹುದಾದ ಒಂದು ಜ್ಞಾನ. ಸೊ ಅಂತ ಒಂದು ಫಿಲಾಸಫಿಯ ಪ್ರೊಫೆಸರ್ ಆಗಿದ್ದರು. ಬನಾರಸ್ ಹಿಂದೂ ವಿಶ್ವವಿದ್ಯಾಲಯ ಮತ್ತು ಆಂಧ್ರ ವಿಶ್ವವಿದ್ಯಾಲಯದ ಎರಡು ವಿಶ್ವವಿದ್ಯಾಲಯದ ಕುಲಪತಿಯಾಗಿದ್ದರು. ಆಕ್ಸ್ಫರ್ಡ್ ಯೂನಿವರ್ಸಿಟಿಯಲ್ಲಿ ಅವರು ಧರ್ಮ ಮತ್ತು ನೀತಿಶಾಸ್ತ್ರದ ಮೇಲೆ ಅಧ್ಯಯನವನ್ನು ಮಾಡಿದ್ರು. ಸೊ ಇದು ಯಾವ ಯಾಕೆ ಅಂತ ಹೇಳ್ತಿದ್ದಾರೆ ಅಂದ್ರೆ, ಒಬ್ಬ ಸಾಮಾನ್ಯ ಶಿಕ್ಷಕ ಏರಬಹುದಾದ ಎತ್ತರದ ಒಂದೊಂದು ಘಟ್ಟಗಳಿದೆ. ಸೊ ಅವರು ಅರವತ್ತೆರಡರಿಂದ ಹತ್ತೊಂಬತ್ತು ನೂರ ಅರವತ್ತೆರಡರಿಂದ ಅರವತ್ತೇಳರವರೆಗೂ ಭಾರತದ ರಾಷ್ಟ್ರಪತಿ ಆದರು ಅನ್ನೋದು ಅವರ ಅದು ಅವರ ಗುರಿಯ ಒಂದು, ಅವರ ಸಾಧನೆಯ ಒಂದು ತುಟ್ಟ ತುದಿ ಅದು. ಸೊ ಬಹಳ ಜನರಿಗೆ ರಾಧಾಕೃಷ್ಣನ್ ಬಗ್ಗೆ ಗೊತ್ತಿಲ್ಲದಿರೋ ಒಂದು ಸಂಗತಿ ಇದೆ. ಅದೇನಂತಂದ್ರೆ, ಅವರು ನೋಬೆಲ್ ಅವಾರ್ಡ್ಗೆ ನಾಮಿನೇಟ್ ಆಗಿದ್ರು. ನೋಬೆಲ್ ಪ್ರಶಸ್ತಿ ಬರಲಿಲ್ಲ, ಆದರೆ ನೋಬೆಲ್ ಅವಾರ್ಡ್ಗೆ ಇಂಡಿಯಾದಿಂದ ನಾಮಿನೇಟ್ ಆಗಿರುವಂತ ಒಬ್ಬ ಶಿಕ್ಷಕ. ಹೋದಾಗ ಅಲ್ಲಿ ಅನೇಕ ಅವರು ಅವರಿಗೆ ಕಲಿಸಿದ ಶಿಕ್ಷಕರು ಬಂದು ಕೂತಿದ್ರು. ಶಾಸಕರಿಗೆ ಕಲಿಸಿದ ಹಿರಿಯ ಶಿಕ್ಷಕರನ್ನ ಅವರ ಮನೆಗೆ ಟಿಫಿನ್ ಮಾಡೋಕ್ಕೆ ಕರೆಸಿ ಅವ್ರನ್ನೆಲ್ಲ ಗೌರವಿಸಿದರು. ಬಹುಶಃ ಶಾಸಕರೊಬ್ಬರು ತನಗೆ ಕಲಿಸಿದ ಗುರುಗಳನ್ನ ಮನೆಗೆ ಕರೆಸಿ ಸನ್ಮಾನ ಮಾಡೋದು, ಅವ್ರನ್ನ ಗುರು.